ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ನಿರೀಕ್ಷೆ ಮಾಡದಂತೆ ಈ ಸಲದ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಗ್ಯಾರಂಟಿಗಳ ಮೊರೆ ಹೋಗೋದು ಕನ್ಫರ್ಮ್. ಒಂದಲ್ಲ ಎರಡಲ್ಲ, ಭರ್ತಿ ಇಪ್ಪತ್ತೈದಕ್ಕೂ ಅಧಿಕ ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಅನೌನ್ಸ್ ಮಾಡೋಕೆ ರೆಡಿಯಾಗಿದೆ. ಮಹಿಳೆಯರು, ರೈತರು, ಯುವಕರನ್ನ ಮೈಂಡಲ್ಲಿಟ್ಕೊಂಡು ಐದು ನ್ಯಾಯ ಮತ್ತು ಇಪ್ಪತ್ತೈದು ಗ್ಯಾರಂಟಿಗಳಿರೋ Manifesto ಗೆ ಮಲ್ಲಿಕಾರ್ಜುನ ಖರ್ಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರಂತೆ. ಕಾಂಗ್ರೆಸ್ ಹೈಕಮಾಂಡ್ ಒಪ್ಪಿಗೆಯನ್ನು ಕೊಟ್ಟಿದ್ದಾರಂತೆ. ಲೋಕಸಭಾ ಚುನಾವಣೆಗೆ ಇದನ್ನೇ ದೊಡ್ಡ ಅಸ್ತ್ರ ಮಾಡ್ಕೊಳ್ಳೋಕೆ ಕಾಂಗ್ರೆಸ್ ಮುಂದಾಗಿದೆ. ಬನ್ನಿ ಹಾಗಿದ್ರೆ ಕಾಂಗ್ರೆಸ್ ಕೊಡ್ತಾ ಇರೋ ಗ್ಯಾರಂಟಿಗಳೇನು, ಅದರ ಒಳಗೇನಿದೆ, ಕರ್ನಾಟಕ ತೆಲಂಗಾಣ ಗೆಲುವಿನಲ್ಲಿ ದೊಡ್ಡ ಪಾತ್ರ ನಿಭಾಯಿಸಿದೆ ಅಂತ ಹೇಳಲಾದಂಥ ಗ್ಯಾರಂಟಿಗಳು ದೇಶವ್ಯಾಪಿ ಕಾಂಗ್ರೆಸ್ಗೆ ಜಯವನ್ನ ತರ್ತಾವ, ಏನೇನು ಗ್ಯಾರಂಟಿ ಕೊಡ್ತಾ ಇದ್ದಾರೆ ಕ್ವಿಕ್ ಆಗಿ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಾಂಗ್ರೆಸ್ ತನ್ನ ಗ್ಯಾರಂಟಿಗಳನ್ನ ಐದು ನ್ಯಾಯಗಳಲ್ಲಿ ಡಿವೈಡ್ ಮಾಡಿದೆ. ಅದರಲ್ಲಿ ಮೊದಲನೇ ನ್ಯಾಯ Hissedari Nyay ಅಂತ. ಇದರಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಗಿಂತಿ ಕರೋ ಅಂತ ಒಂದು ಗ್ಯಾರಂಟಿ ಅಂತೆ. ಇದರಲ್ಲಿ ದೇಶದಾದ್ಯಂತ ಜಾತಿ ಗಣತಿ ಮಾಡ್ತೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದವರ ಸಂಖ್ಯೆಯನ್ನ ಕೌಂಟ್ ಮಾಡಿ ಅವರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಅದಕ್ಕೆ ಜಾತಿ ಗಣತಿ ಇಂಪಾರ್ಟೆಂಟ್ ಅಂತ. ಇನ್ನೊಂದು ಆರಕ್ಷಣಕ ಹಕ್ ಅಂದ್ರೆ ಮೀಸಲಾತಿ ಹಕ್ಕು ಅಂತ. ಇದು ಪರಿಶಿಷ್ಟ ವರ್ಗ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಕ್ಕೆ ಮೀಸಲಾತಿ ಕೊಡೋಕೆ ಈಗ ಇರೋ ಶೇಕಡ ಐವತ್ತರಷ್ಟು ಮೀಸಲಾತಿ ಮಿತಿಯನ್ನ ತೆಗೆದು ಹಾಕಿ ಇನ್ನೂ ಜಾಸ್ತಿ ಮೀಸಲಾತಿ ಕೊಡ್ತೀವಿ, ಇದಕ್ಕೋಸ್ಕರ ಸಂವಿಧಾನಕ್ಕೇನೆ ನಾವು ಬದಲಾವಣೆ ತರ್ತೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಏನು S C S T sub plan ಅನ್ನೋ ಗ್ಯಾರಂಟಿಯಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ವಿಶೇಷ ಬಜೆಟನ್ನೇ ಕೊಡ್ತೀವಿ ಎಸ್ ಸಿ ಎಸ್ ಟಿಗೆ ಅಂತ ಕಾಂಗ್ರೆಸ್ ಭರವಸೆಯನ್ನು ಕೊಟ್ಟಿದೆ. ಇನ್ನು ಜಲ್ ಜಂಗಲ್ ಜಮೀನ್ ಕಾ ಕಾನೂನಿ ಹಕ್ ಅಂತ ಎಲ್ಲ ಹಿಂದಿಲ್ ಕೊಟ್ಟಿದ್ದಾರೆ ಇವರು. ಕನ್ನಡಕ್ಕೆ ಇನ್ನು ಮಾಡ್ತಾರಂತ ಕಾಣುತ್ತೆ, ಬಟ್ ಇದು ಅರ್ಲಿ ಇನ್ಫಾರ್ಮೇಶನ್ ನಾವು ನಿಮಗೆ ಕೊಡ್ತಾ ಇರೋದು. ಗ್ಯಾರಂಟಿಯಲ್ಲಿ ಇದರಲ್ಲಿ ಅರಣ್ಯ ಕಾಯ್ದೆಯ ಮೂಲಕ ಬುಡಕಟ್ಟು ಹಾಗೂ ಇತರ ಕಾಡುವಾಸಿ ಜನರಿಗೆ ಭೂಮಿಯ ಹಕ್ಕನ್ನು ಒಂದು ವರ್ಷದ ಒಳಗೆ ಕೊಡ್ತೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಇನ್ನೊಂದು ಅಪ್ನಿ ಧರ್ತಿ ಅಪ್ನಾ ರಾಜ್ ಅಂತ, ಅಂದ್ರೆ ನಮ್ಮ ಭೂಮಿ ನಮ್ಮ ಆಡಳಿತ ಅಂತ. ಈ ಗ್ಯಾರಂಟಿ ಮೂಲಕ ಎಸ್ ಟಿ ಸಮುದಾಯ ಎಲ್ಲೆಲ್ಲಿ ಜಾಸ್ತಿ ವಾಸ ಮಾಡ್ತಾ ಇದೆಯೋ ಆ ಭೂ ಪ್ರದೇಶವನ್ನ ಶೆಡ್ಯೂಲ್ ಏರಿಯಾಗಳು ಅಂತ ಡಿಕ್ಲೇರ್ ಮಾಡಿಬಿಡ್ತೀವಿ ಅಂತ ಕಾಂಗ್ರೆಸ್ ಪ್ರಸ್ತಾಪ ಇಟ್ಟಿದೆ, ಭರವಸೆಯನ್ನ ಕೊಟ್ಟಿದೆ. ಕಾಂಗ್ರೆಸ್ನ ನೆಕ್ಸ್ಟ್ ನ್ಯಾಯ ಯಾವುದು ಅಂತ ಹೇಳಿದ್ರೆ ಅದು Yuva Nyay. ಅದರ ಅಡಿಯಲ್ಲಿ ಒಂದಷ್ಟು ಗ್ಯಾರಂಟಿಗಳು ಮತ್ತೆ ಇದೆ. ಅದರಲ್ಲಿ ಒಂದನೇದು ಭರ್ತಿ ಭರೋಸಾ ಅಂತ, ಅಂದ್ರೆ ಉದ್ಯೋಗದ ಗ್ಯಾರಂಟಿ, ಸರ್ಕಾರಿ ಜಾಬ್ ಕೊಡೋ ರೀತಿಯಲ್ಲಿ. ಏನಂದ್ರೆ ಸೆಂಟ್ರಲ್ ಗವರ್ಮೆಂಟ್ನಲ್ಲಿ ಮೂವತ್ತು ಲಕ್ಷ ಉದ್ಯೋಗಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ, ಮೂವತ್ತು ಲಕ್ಷ. ಇನ್ನು ಪಹಲಿ ನೌಕರಿ ಪಕ್ಕಿ ಅಂತ ಒಂದು ಗ್ಯಾರಂಟಿ. ಇದ್ರ ಪ್ರಕಾರ ಅಂದರೆ ಮೊದಲ ಉದ್ಯೋಗ ಗ್ಯಾರಂಟಿ ಅಂತ ಇದು. ಎಜುಕೇಟೆಡ್ ಯೂತ್ಗೆ ಕೆಲಸಕ್ಕೆ ತರಬೇತಿ ಅಂತ ಒಂದು ವರ್ಷ ಅಪ್ರೆಂಟಿಸ್ಶಿಪ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರ ಪ್ರಕಾರ ಯುವಕರಿಗೆ ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಪೇಪರ್ ಲೀಕ್ ಸೆ ಮುಕ್ತಿ, ಅಂದರೆ ಪೇಪರ್ ಲೀಕ್ನಿಂದ ಮುಕ್ತಿ ಕೊಡಿಸ್ತೀವಿ ಅಂತ. ಈ ಗ್ಯಾರಂಟಿ ಅಡಿ ಎಕ್ಸಾಮ್ಗಳಲ್ಲಿ ಆಗೋ ಪತ್ರಿಕೆ ಸೋರಿಕೆಗೆ ಪ್ರತ್ಯೇಕ ಕಾನೂನು ತರ್ತೀವಿ ಅಂತ ಹೇಳಿದ್ದಾರೆ. ನಾಲ್ಕನೇದು ಗಿಗ್ ಎಕಾನಮಿ ಮೇ ಸಾಮಾಜಿಕ ಸುರಕ್ಷಾ, ಅಂದರೆ ಈ ಗಿಗ್ ಎಕಾನಮಿಯಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಅಂತ. ಗಿಗ್ ವರ್ಕರ್ಗಳಿಗೆ, ಈ ಡೆಲಿವರಿ ಬಾಯ್ಸ್ ಅಥವಾ ಇನ್ನಿತರ ಟೆಂಪ್ರರಿ ಜಾಬ್ ಮಾಡೋರಿಗೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ತರ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಯುವ ರೋಶ್ನಿ ಅನ್ನೋ ಗ್ಯಾರಂಟಿ ಮೂಲಕ ಯುವಕರಿಗೆ ಸ್ಟಾರ್ಟ್ಅಪ್ ಮಾಡೋಕೆ ಐದು ಸಾವಿರ ಕೋಟಿ ರೂಪಾಯಿನ ಫಂಡ್ ಕ್ರಿಯೇಟ್ ಮಾಡ್ತಾರಂತೆ. ಕಾಂಗ್ರೆಸ್ನ ನೆಕ್ಸ್ಟ್ ನ್ಯಾಯ ಅದು Kisaan Nyay. ಅದರ ಅಡಿಗಳಲ್ಲೂ ಐದು ಗ್ಯಾರಂಟಿಯನ್ನ ಕಾಂಗ್ರೆಸ್ ಸೇರಿಸಿದೆ. ಮೊದಲನೇದು ಸಹಿ ದಾಮ್ ಗ್ಯಾರಂಟಿ ಅಂತ, ಅಂದ್ರೆ ಸರಿಯಾದ ಬೆಲೆ ಗ್ಯಾರಂಟಿ ಅಂತ. ಸ್ವಾಮಿನಾಥನ್ ಅವರ ಫಾರ್ಮುಲಾದ ಅಡಿಯಲ್ಲಿ ಕನಿಷ್ಠ ಬೆಂಬಲ ಬೆಲೆ ಮತ್ತು ಎಂ ಎಸ್ ಪಿ ಜಾರಿ ಮಾಡಿ ಅದಕ್ಕೆ ಲೀಗಲ್ ಗ್ಯಾರಂಟಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಎರಡನೇದು ಕರ್ಜ ಮಾಫಿ ಆಯೋಗ, ಅಂದರೆ ಸಾಲ ಮನ್ನಾ ಆಯೋಗವನ್ನು ರಚನೆ ಮಾಡ್ತೀವಿ ರೈತರು ಸಾಲ ಮನ್ನಾ ಮಾಡೋಕ್ಕೆ ಅಂತ ಹೇಳಿದ್ದಾರೆ. ಆಮೇಲೆ ಭೀಮಾ ಭುಕ್ತಾನ್ ಕಾ ಸೀದಾ ಟ್ರಾನ್ಸ್ಫರ್, ಅಂದರೆ ಈ ಇನ್ಶೂರೆನ್ಸ್ನ ಹಣ ಇದೆಯಲ್ಲ ಅದು ಡೈರೆಕ್ಟಾಗಿ ಅಕೌಂಟಿಗೆ ಬರೋ ಥರ ಮಾಡ್ತೀವಿ ಅಂತ. ಬೆಳೆ ನಾಶಕ್ಕೆ ಮೂವತ್ತು ದಿನಗಳಲ್ಲಿ ಪರಿಹಾರವನ್ನು ಕೊಡ್ತಾರಂತೆ ಇನ್ಶೂರೆನ್ಸ್ ಮೂಲಕ. ಅಂದರೆ ರೈತರ ಅನುಕೂಲಕ್ಕಾಗಿ ಸಹಿ ಆಯಾತ್ ನಿರ್ಯಾತ್ ನೀತಿ ತರ್ತೀವಿ ಅಂತ ಹೇಳಿದ್ದಾರೆ. ಈ ಗ್ಯಾರಂಟಿಯಲ್ಲಿ ಆಮದು ಮತ್ತು ರಫ್ತಿಗೆ ಸಂಬಂಧಪಟ್ಟಂತೆ ಒಂದು ಸರಿಯಾದ ನೀತಿ ತರ್ತೀವಿ ಅಂತ ಹೇಳಿದ್ದಾರೆ. ಐದನೇದು ಜಿ ಎಸ್ ಟಿ ಮುಕ್ತ ಖೇತಿ ಅಂತ, ಅಂದರೆ ಇದರ ಅಡಿಯಲ್ಲಿ ಕೃಷಿ ಇನ್ಪುಟ್ಗಳಿಗೆ, ಕೃಷಿಗೆ ಬಳಸುವ ರಸಗೊಬ್ಬರ, ಕೃಷಿ ಬೀಜ ಇತ್ಯಾದಿಗಳಿಗೆ ಜಿ ಎಸ್ ಟಿ ತೆಗೆದೇ ಹಾಕ್ತೀವಿ ಅಂತ ಕಾಂಗ್ರೆಸ್ ಭರವಸೆಯನ್ನು ಕೊಟ್ಟಿದೆ. ನೆಕ್ಸ್ಟ್ ನಾರಿ ನ್ಯಾಯ್ ಅಂತ, ಇದು ವೆರಿ ಇಂಪಾರ್ಟೆಂಟ್. ಇದರ ಅಡಿಯಲ್ಲಿ ಐದು ಗ್ಯಾರಂಟಿ ಇದೆ. ಕಾಂಗ್ರೆಸ್ನ ಗ್ಯಾರಂಟಿಗಳ ಜೀವನೇ ಇದರಲ್ಲಿ ಅಡಗಿದೆ. ಇದರಲ್ಲಿ ಮಹಾಲಕ್ಷ್ಮಿ ಯೋಜನೆ ಅಂತ, ಇದರಲ್ಲಿ ದೇಶದ ಪ್ರತಿ ಬಡ ಮಹಿಳೆಗೆ, ಪ್ರತಿ ಕುಟುಂಬದ ಪ್ರತಿ ಬಡ ಮಹಿಳೆಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ದುಡ್ಡು ಅಕೌಂಟಿಗೆ ಹಾಕ್ತೀವಿ ಅಂತ ದೊಡ್ಡ ಭರವಸೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕ ವರದಿಯನ್ನು ಮಾಡಿದ್ದೀವಿ ನಾವು. ವಿಶೇಷವಾಗಿ ಈ ಒಂದು ಒಂದು ಲಕ್ಷದ ಗ್ಯಾರಂಟಿಗೆ ಸಂಬಂಧಪಟ್ಟಂತೆ ಡೀಟೇಲ್ ಆಗಿ ಅದರಲ್ಲಿ ಹೇಳಿದ್ದೀವಿ. ಇದು ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಎಷ್ಟು ಡಿಫಿಕಲ್ಟ್ ಮತ್ತು ಎಷ್ಟು ಇಲ್ಲಾಜಿಕಲ್ ಮತ್ತು ಎಕನಾಮಿಕ್ಸ್ಗೆ ಇದು ಎಂಥ ದೊಡ್ಡ ಗಂಡಾಂತರ ಅನ್ನೋದನ್ನು ಅದರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಒಂದು ವೇಳೆ ಅದನ್ನು ಜಾರಿಗೆ ತರಬೇಕು ಅಂತ ಹೇಳಿದ್ರೆ ಮಿನಿಮಮ್ ಮೂರು ಲಕ್ಷ ಕೋಟಿ ಬೇಕು, ಮಿನಿಮಮ್ ಕನಿಷ್ಠ ಅಂತ ಹೇಳಿದ್ರು ಕೂಡ. ಬರೀ ನೀವು ಮೂರು ಕೋಟಿ ಮಹಿಳೆಯರಿಗೆ ಕೊಡ್ತೀವಿ ಅಂದ್ರೂ ಕೂಡ, ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಎಪ್ಪತ್ತು ಕೋಟಿ ಮಹಿಳೆಯರಂದ್ರೂ ಕೂಡ, ಅದರಲ್ಲಿ ಚಿಕ್ಕವರು ದೊಡ್ಡವರೆಲ್ಲ ನೀವು ಆ್ಯಾವರೇಜ್ ತೆಗೆದು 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 ಬಡವರು ಮಾತ್ರ ಹುಡುಕಿ, ಅತ್ಯಂತ ಬಡವರು ಹುಡುಕಿ ಮೂರು ಕೋಟಿ ಮಹಿಳೆಯರಿಗೆ ಕೊಡ್ತೀವಿ ಅಂದ್ರೂ ಕೂಡ ಮೂರು ಲಕ್ಷ ಕೋಟಿ ಬೇಕು. ಇದು ನಮ್ಮ ರಕ್ಷಣಾ ಬಜೆಟ್ಗಿಂತಲೂ ಚೂರು ಜಾಸ್ತಿ ಆಗುತ್ತೆ, ಹೆಚ್ಚು ಕಮ್ಮಿ ರಕ್ಷಣಾ ಬಜೆಟ್ನಷ್ಟಾಗುತ್ತೆ. ಅಷ್ಟು ದುಡ್ಡು ಎಲ್ಲಿಂದ ತರ್ತೀವಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಉತ್ತರವನ್ನು ಕೊಟ್ಟಿಲ್ಲ. ಸುಮ್ಮನೆ ಒಂದು ರೀತಿ ಘೋಷಣೆ ಕೊಟ್ಟರೆ ಸಾಕು ಅನ್ನೋ ರೀತಿಯಲ್ಲಿ ಕೊಟ್ಟಂಗಿದೆ ಇದೊಂದು ಭರವಸೆ. ವೈರಲ್ ಆಗಬೇಕು, ಒಂದು ಲಕ್ಷ ಕೊಡ್ತಾರೆ ಅಂತ ವೈರಲ್ ಆಗಬೇಕು, ಆ ಮೂಲಕ ಏನಾದರೂ ಮಾಡಿ ಪೊಲಿಟಿಕಲ್ ಸರ್ವೈವಲ್ ಅನ್ನ ನಾವು ನೋಡ್ಕೋಬೇಕು ಅನ್ನೋ ರೀತಿಲಿ ಈ ಭರವಸೆ ಕೊಟ್ಟಂಗಿದೆ. ಇದೊಂದು ಭರವಸೆ ಇದೆಯಲ್ಲ, ಪ್ರತಿ ಬಡ ಮಹಿಳೆಗೆ ಒಂದು ಲಕ್ಷ ಅಕೌಂಟಿಗೆ ಹಾಕೋ ಒಂದು ಭರವಸೆಯನ್ನು ಕೊಟ್ಟಿರೋದು, ಇದು ಎಕನಾಮಿಕ್ಸ್ ದೃಷ್ಟಿಯಿಂದ ಇದು ಸಾಧ್ಯ ಇಲ್ಲ. ಇಲ್ಲ ಮಾಡೇ ಮಾಡ್ತೀವಂತ ಹೊರಟರು ಕೂಡ ಆರ್ಥಿಕ ಶಿಸ್ತಿಗೆ ದೊಡ್ಡ ಗಂಡಾಂತರವನ್ನ ತಂದುಕೊಂಡೇ ಮಾಡಬೇಕಾಗತ್ತೆ. ಉಳಿದಂತೆ ಆದಿ ಆಬಾದಿ ಪೂರಾ ಹಕ್ಕಂತ, ಅಂದ್ರೆ ಅರ್ಧ ಜನಸಂಖ್ಯೆ ಪೂರ್ತಿ ಹಕ್ಕು ಅಂತ, ಅಂದ್ರೆ ಮಹಿಳೆಯರಿಗೆ ಸಂಬಂಧಪಟ್ಟಿದ್ದು ಕೂಡ. ಇದರ ಅಡಿಯಲ್ಲಿ ಮಹಿಳೆಯರಿಗೆ ಶೇಕಡ ಐವತ್ತರಷ್ಟು ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಶಕ್ತಿಕಾ ಸಮ್ಮಾನ್ ಗ್ಯಾರಂಟಿಯಲ್ಲಿ ಆಶಾ ಕಾರ್ಯಕರ್ತೆಯರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಸ್ಕೂಲ್ಗಳಲ್ಲಿ ಅಡಿಗೆ ಮಾಡೋರಿಗೆ ಸ್ಯಾಲ್ರಿ ಡಬಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಅಧಿಕಾರ್ ಮೈತ್ರೀಸ್ ಅನ್ನೋ ಗ್ಯಾರಂಟಿಯಲ್ಲಿ ಮಹಿಳೆಯರ ಹಕ್ಕುಗಳ ಬಗ್ಗೆ ಎಜುಕೇಟ್ ಮಾಡೋಕೆ ಮತ್ತು ಕಾನೂನು ಪ್ರಕರಣಗಳಲ್ಲಿ ಮಹಿಳೆಯರಿಗೆ ಸಹಾಯ ಮಾಡೋಕೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ನೋಡಲ್ ಆಫೀಸರ್ಸನ್ನು ನೇಮಕ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ನೋಡಲ್ ಆಫೀಸರ್ಗಳು ಕೂಡ ಮಹಿಳೆಯರೇ ಆಗಿರ್ತಾರೆ. ಇದರಿಂದ ಗ್ರಾಮೀಣ ಭಾರತದಲ್ಲಿ ಎರಡೂವರೆ ಲಕ್ಷ ಮಹಿಳೆಯರಿಗೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಲೂ ಕಾಂಗ್ರೆಸ್ ಭರವಸೆ ಕೊಟ್ಟಿದೆ. ಹಾಗೆ ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ ಅನ್ನೋದು ಇನ್ನೊಂದು ಗ್ಯಾರಂಟಿ. ಉದ್ಯೋಗ ಮಾಡೋ ಮಹಿಳೆಯರಿಗೆ ಹಾಸ್ಟೆಲ್ಗಳನ್ನು ಪ್ರತಿ ಜಿಲ್ಲೆಯಲ್ಲೂ ಕಟ್ತೀವಿ ಅಂತ ಕಾಂಗ್ರೆಸ್ ಭರವಸೆ ಕೊಟ್ಟಿದೆ. ಹಾಗೆ Shramik Nyay ಅಂತ ನೆಕ್ಸ್ಟ್ ನ್ಯಾಯ ಕಾಂಗ್ರೆಸ್ದು ಐದನೇ ನ್ಯಾಯ ಇದು. ಇದರಲ್ಲಿ ಸ್ವಾಸ್ಥ್ಯ ಅಧಿಕಾರ ಗ್ಯಾರಂಟಿ ಮೂಲಕ ಹೊಸದಾಗಿ ಆರೋಗ್ಯ ಹಕ್ಕು ಅನ್ನೋ ಕಾನೂನು ಸ್ಥಾಪಿಸಿ ಎಲ್ರಿಗೂ ಉಚಿತ ಹೆಲ್ತ್ ಕೇರ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಉಚಿತ ಡಯಾಗ್ನಾಸ್ಟಿಕ್, ಉಚಿತ ಮೆಡಿಸಿನ್, ಉಚಿತ ಟ್ರೀಟ್ಮೆಂಟ್, ಉಚಿತ ಸರ್ಜರಿ, ಉಚಿತ ಪುನರ್ವಸತಿ ನಿರ್ಮಿಸ್ತೀವಿ ಅಂತ ಹೇಳಿದ್ದಾರೆ. ಶ್ರಮ್ ಕಾ ಸಮ್ಮಾನ್ ಅಂತ ಹೇಳಿ ಎಲ್ಲ ಮನ್ರೇಗಾ ಕೂಲಿ ಕಾರ್ಮಿಕರನ್ನ ಒಳಗೊಂಡಂತೆ ಪ್ರತಿದಿನ ಕನಿಷ್ಠ ನಾನೂರು ರೂಪಾಯಿ ವೇತನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಶಹರಿ ರೋಜ್ಗಾರ್ ಗ್ಯಾರಂಟಿ ಅಂತ ಹೊಸ ಸ್ಕೀಮ್ ತರ್ತೀವಿ. ಮನ್ರೇಗಾ ಇತ್ತಲ್ಲ, ನರೇಗಾ ಮನ್ರೇಗಾ, ಅದು ರೂರಲ್ ಇತ್ತು. ಈಗ ನಗರಗಳಿಗೆ ಪ್ರತ್ಯೇಕ ಈ ರೀತಿ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಸ್ಕೀಮ್ ತರ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಸಪರೇಟ್ ಆಕ್ಟ್ ತರ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಾಲ್ಕನೇದಾಗಿ ಸಾಮಾಜಿಕ ಸುರಕ್ಷಾ ಅನ್ನೋ ಗ್ಯಾರಂಟಿ ಅಡಿಯಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಜೀವ ವಿಮೆ ಹಾಗೂ ಅಪಘಾತ ವಿಮೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಸುರಕ್ಷಿತ್ ರೋಜ್ಗಾರ್ ಅಂತ ಹೇಳಿ ಕೋರ್ ಗವರ್ಮೆಂಟ್ ಕೆಲಸಗಳಲ್ಲಿ ಕಾಂಟ್ರಾಕ್ಟ್ ಬೇಸ್ ಪದ್ಧತಿಯನ್ನು ತೆಗೆದುಹಾಕಿ ಅಲ್ಲಿಗೆ ಪರ್ಮನೆಂಟ್ ಜಾಬ್ಗಳನ್ನು ತರ್ತೀವಿ ಅಂತ ಕಾಂಗ್ರೆಸ್ ಭರವಸೆಯನ್ನು ಕೊಟ್ಟಿದೆ. ಒಟ್ಟಾರೆ ದೇಶದ ಜನರಿಗೆ ಐದು ನ್ಯಾಯಗಳನ್ನು ಕೊಡ್ತೀವಿ, ಅದರ ಅಡಿಗಳಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಕಾಂಗ್ರೆಸ್ ಭರವಸೆ ಕೊಟ್ಟಿದೆ. ಅಧಿಕೃತವಾಗಿ ಇದನ್ನ ಕಾಂಗ್ರೆಸ್ನ Manifesto ದಲ್ಲಿ ಸೇರಿಸೋಕೆ ಒಪ್ಪಿಗೆ ಕೂಡ ಸಿಕ್ಕಿದೆ. ಈ ಮೂಲಕ ಈ ಬಾರಿ ಚುನಾವಣೆಯಲ್ಲಿ ಗ್ಯಾರಂಟಿಗಳು ದೊಡ್ಡ ಪ್ರಚಾರದ ಭಾಗ ಅನ್ನೋ ಹಿಂಟನ್ನ ಕಾಂಗ್ರೆಸ್ ಕೊಡ್ತಾ ಇದೆ. ಕರ್ನಾಟಕ, ತೆಲಂಗಾಣದಲ್ಲಿ ಕಾಂಗ್ರೆಸ್ ಗೆಲ್ತು, ಅದರ ಕ್ರೆಡಿಟ್ ಅನ್ನ ಗ್ಯಾರಂಟಿಗಳಿಗೆ ಕೊಡ್ಲಾಯಿತು. ಆದರೆ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢದಂಥ ರಾಜ್ಯಗಳಲ್ಲಿ ಗ್ಯಾರಂಟಿಗಳು ಕಾಂಗ್ರೆಸ್ ಕೈ ಹಿಡಿಲಿಲ್ಲ. ಕಾಂಗ್ರೆಸ್ ದೊಡ್ಡ ಪೆಟ್ಟನ್ನ ಆ ರಾಜ್ಯಗಳಲ್ಲಿ ತಿಂತು. ಹಾಗಾಗಿ ಮಿಕ್ಸೆಡ್ ರಿಸಲ್ಟ್ ಇದೆ ಈ ಗ್ಯಾರಂಟಿಗಳಿಗೆ ಸಂಬಂಧಪಟ್ಟ ಹಾಗೆ ಈ ಕ್ಷಣದವರೆಗೂ ಕೂಡ. ಇಂಥ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಗಳಲ್ಲೂ ಕೂಡ ಇಪ್ಪತ್ತೈದು ಇಪ್ಪತ್ತೈದು ಗ್ಯಾರಂಟಿಯನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ಚುನಾವಣೆಗೆ ಹೋಗೋಕೆ ಈಗ ಸನ್ನದ್ಧವಾಗಿದೆ. ಇದಕ್ಕೆ ರಿವಾರ್ಡ್ ಕೊಡಬೇಕೋ ತಿರಸ್ಕರಿಸಬೇಕೋ ಅದು ದೇಶದ ಮತದಾರನಿಗೆ ಬಿಟ್ಟ ವಿಚಾರ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.